ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ನನ್ನ ಹೆಸರು ನಾಗಶ್ರೀ ಅಂತ, third year BSc agri student.
So ಯಾವ ತಳಿ ಭತ್ತ ಇದು?
ಇದು KMP 220 ಅಂತ, ಮಂಡ್ಯ ಜ್ಯೋತಿ ಅಂತ ಕರಿತೀವಿ. ಇದು ಜ್ಯೋತಿ ವೆರೈಟಿಗೆ ಸಿಮಿಲರ್ ಆಗೇ ಇದೆ. ಜ್ಯೋತಿ ವೆರೈಟಿ ಬಂದು ಜಾಸ್ತಿ ಬೆಳೀತಾರೆ ಇಲ್ಲಿ. ಅದು ಜಾಸ್ತಿ ಇಳುವರಿ ಕೊಡ್ಬೋದು, ಬಟ್ ಅದು ಏನು ಅಂದರೆ ಬ್ಲಾಸ್ಟ್ ಡಿಸೀಸ್ ಏನಂತೀವಿ, ಬೆಂಕಿ ರೋಗಕ್ಕೆ ತುಂಬ ಸಸೆಪ್ಟಬಲ್ ಇದೆ. ಬಟ್ ಮಂಡ್ಯ ಜ್ಯೋತಿ ಬಂದು ಬ್ಲಾಸ್ಟ್ ಡಿಸೀಸ್ಗೆ ರೆಸಿಸ್ಟೆನ್ಸ್ ಇರೋ ಅಂಥ ಕ್ಯಾರೆಕ್ಟರ್ ಇದೆ. ಮತ್ತು ಇದ್ರ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಇದನ್ನು ನಾವು ಡೈರೆಕ್ಟ್ ಟ್ರಾನ್ಸ್ಪ್ಲಾಂಟಿಂಗ್ ಮಾಡಲ್ಲ, ಡ್ರಮ್ ಸೀಡಿಂಗಿಂದ ಸೋ ಮಾಡ್ತೀವಿ. ಸೊ ಹಾಗಾಗಿ ನಾವು ವಾಟರ್ನ ಯಾವಾಗಲೂ ಸ್ಟ್ಯಾಗ್ನೇಟ್ ಮಾಡೋ ಅವಶ್ಯಕತೆ ಇಲ್ಲ. ವಾಟರ್ ಕ್ರಾಪಿಗೆ ಯಾವ ಸ್ಟೇಜಲ್ಲಿ ಬೇಕಾಗುತ್ತೋ, ಅಂದರೆ ಆ ವೆಜಿಟೇಟಿವ್ ಸ್ಟೇಜ್, ರಿಪ್ರೊಡಕ್ಟಿವ್ ಸ್ಟೇಜ್, ಅದಕ್ಕೆ ಯಾವ ಸ್ಟೇಜಲ್ಲಿ ಬೇಕೋ ಆಗ ಮಾತ್ರ ನಾವು ವಾಟರ್ನ ಕೊಡ್ತೀವಿ. ಇದರಿಂದ ಸೊ ನಾವು ವಾಟರ್ನು ಸೇವ್ ಮಾಡ್ಬೋದು. ಮತ್ತು ಅದಾದಮೇಲೆ ನಾವು 5 ಡೇಸ್ ಸೋಯಿಂಗ್ ಆದಮೇಲೆ ಲಾಂಡೆಕ್ಸ್ ಪವರ್ ಹಾಕಿದ್ದೀವಿ, ಮತ್ತು ಒಂದ್ಸಲಿ ವೀಡಿಂಗ್ ಮಾಡಿದ್ದೀವಿ. ಸೊ ನೀವು ಯಾವುದೇ ವೀಡ್ಸ್ ಸಹ ಇಲ್ಲ ನೋಡ್ಬೋದು. ನಾವು ರೈಸಲ್ಲಿ ಮೇಯ್ನಾಗಿ ಸ್ಟ್ಯಾಗ್ನೇಷನ್ ಮಾಡೋದು ಏನಕ್ಕೆ ಅಂದರೆ ವೀಡ್ಸ್ ಕಡಿಮೆ ಆಗಲಿ ಅಂತ. ಇದರಲ್ಲಿ ನಾವು ಸ್ಟ್ಯಾಗ್ನೇಷನ್ ಇಲ್ಲ ಅಂದರೂ ವೀಡ್ಸ್ ಕಡಿಮೆ ಇದೆ. ಇದು ಏನು ಅಂತ ಅಂದರೆ ಒಂದು ಎಕ್ಕರ್ಗೆ 24ರಿಂದ 26 ಕ್ವಿಂಟಾಲ್ ಕೊಡುತ್ತೆ. ಮತ್ತು ಇದು ಮೀಡಿಯಮ್ ಡ್ಯೂರೇಷನ್ ವೆರೈಟಿ, 135 ದಿನದಿಂದ 140 ದಿನ ಅಷ್ಟರಲ್ಲಿ ನಾವು ಹಾರ್ವೆಸ್ಟ್ ಮಾಡಿಬಿಡ್ಬೋದು. ಇದ್ರ ಪೇರೆಂಟ್ಸ್ ಬಂದು ಜ್ಯೋತಿ ಮತ್ತು BR 2655. ಇದು ಇಷ್ಟು ಟಾಲ್ ಇರೋದು ಕ್ಯಾರೆಕ್ಟರ್ BR 2655 ಪೇರೆಂಟಿಂದ ಬಂದಿರೋದು. ಇಷ್ಟು ಟಾಲ್ ಇದ್ದರೂ ಅದು ನಾನ್ ಲಾಡ್ಜಿಂಗ್ ಆಗಿದೆ. ಅದು ಇನ್ನೊಂದು ಸ್ಪೆಷಾಲಿಟಿ ಇದ್ರದ್ದು. ಎಲ್ಲರೂ ಜ್ಯೋತಿನೇ ಬೆಳೀತಿದ್ದಾರೆ. ಮಂಡ್ಯ ಜ್ಯೋತಿ ಮಂಡ್ಯ ರೀಜನ್ಗೆ ಪರ್ಟಿಕ್ಯುಲರ್ ಆಗಿ ತುಂಬ ಸೂಟ್ ಆಗುತ್ತೆ. ಇದು ನಮ್ಮ UASB ಇಂದಾನೇ ರಿಲೀಸ್ ಆಗಿರೋ ಅಂಥದ್ದು.
ಯಾವ ವರ್ಷ ರಿಲೀಸ್ ಆಗಿದೆ?
ಸರ್ ಅದು ಗೊತ್ತಿಲ್ಲ, ಬಟ್ ನಮ್ಮ UASB ಇಂದಾನೇ ಆಗಿರೋದು. ಸೊ ಎಲ್ರಿಗೂ ಏನಂದರೆ ರೈತರು ಎಲ್ಲ ಮಂಡ್ಯ ಜ್ಯೋತಿನ ಬೆಳೆದ್ರೆ ಸೊ ಎಲ್ಲರೂ ಜ್ಯೋತಿ ಜ್ಯೋತಿ ಅಂತ ಇದ್ದಾರೆ. ಸೊ ಇದು ಅದರದ್ದೇ ಆದಂಥ ಇನ್ನೊಂದು ವೆರೈಟಿ. ಸೊ ಇದನ್ನು ಬೆಳೆದ್ರೆ ಜಾಸ್ತಿ ಅವರು ಅಂದರೆ ಅವ್ರದ್ದು ಇನ್ಕಮ್ನ ಜಾಸ್ತಿ ತಗೋಬೋದು, ಅದೇ ಆದಾಯ ಜಾಸ್ತಿ ತಗೋಬೋದು, ಮತ್ತು ಅದೇ ಅವ್ರಿಗೆ ಜಾಸ್ತಿ ಈಲ್ಡು ಸಹ ಸಿಗುತ್ತೆ.
ಓಕೆ, ಬೇರೆ ಕಡೆನೂ ಬರುತ್ತಾ ಇದು?
ಹಾಂ ಸರ್, ಬೇರೆ ಕಡೆನೂ ಬರುತ್ತೆ, ಬಟ್ ಮಂಡ್ಯ ರೀಜನ್ಗೆ ಜಾಸ್ತಿ ಸೂಟೇಬಲ್ ಇದು.
Okay sir, thank you.
Thank you.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ಸರ್. ನಾನು ಪುಟ್ಟಸ್ವಾಮಿ ಅಂತ, ಮೂಲತಃ ಮೈಸೂರಿನವರು. HD ಕೋಟೆ ಪಡುಕೋಟೆ ನಲ್ಲಿ ನಮ್ಮದು ಒಂದು 12 ಎಕರೆ ಜಮೀನಿದೆ. ಇಲ್ಲಿ ಕೃಷಿ ನಮ್ಮದು ಒಂದು ಏನು ಅಂದರೆ ಹಾಬಿ ಅಂದರೆ ಎಲ್ಲಿ ಇದು ಕೃಷಿ ಮೇಳ ಇದ್ರೂ ಅಲ್ಲಿ ಹೋಗೋದು. ಇನ್ನು ಧಾರವಾಡ ಕೃಷಿ ಮೇಳನೂ ನೋಡಿದ್ದೀನಿ, ಬೆಂಗಳೂರಿನಲ್ಲೂ ನೋಡಿದ್ದೀವಿ. ಮತ್ತು ಮಾಮೂಲಿ ಇದು ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇರೋದು. ಒಂದು ಇದನ್ನು ನಮ್ಮ ಅನುಭವ ಏನು ಅಂದರೆ ಒಂದು ವೈವಿಧ್ಯಮಯ, ಬೇರೆ ಎಲ್ಲೂ ಕಾಣದಂಥ ಒಂದು ಇದಿದೆ. ಹೆಚ್ಚು ಇಲ್ಲಿ ಏನು ಅಂತ ಅಂದರೆ ಭತ್ತ, ರಾಗಿ, ಜೋಳ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ತುಂಬ ಒಳ್ಳೆಯ ಜಮೀನು ಇಲ್ಲಿರುವಂಥದ್ದು, ಒಳ್ಳೆ ಬೆಳೆನೂ ಚೆನ್ನಾಗಿ ಮಾಡಿದ್ದಾರೆ. ವ್ಯವಸಾಯ ಅಂತೂ ತುಂಬ ಭಾರಿ, ಒಂದೊಂದು ಬೆಳೆನೂ ತುಂಬ ಕೇರ್ ತೊಗೊಂಡು ಮಾಡ್ತಾಯಿದ್ದಾರೆ. ತುಂಬ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ಭತ್ತದ ಬೆಳೆಗಾರರಂತೂ ಒಂದು ಸ್ವರ್ಗ ಇದ್ದ ಹಾಗೆ ಇದು. ಅದು ಒಳ್ಳೆ ಭತ್ತ ಬರೋ ಟೈಮ್ಗೆ, ಹೂವಾಗೋ ಟೈಮ್ಗೆ ಬಂದಿದ್ದೀವಿ. ಕೃಷಿ ಮೇಳನೂ ಆ ಟೈಮ್ಗಿದೆ. ಎಲ್ಲ ಯಾವ ಕಡೆ ನೋಡಿದ್ರು ಅಂತೂ ಹಸಿರಾದ ವಾತಾವರಣ, ಒಂದು ನೋಡಲಿಕ್ಕೆ ಒಂದು ಸ್ವರ್ಗಕ್ಕೆ ಬಂದ ಹಾಗಾಗುತ್ತೆ. ಒಂದು ಇನ್ನೂ ಅಂಗಡಿಗಳಲ್ಲಿ ಮೇಳಗಳು ನೋಡಿದ್ರೆ ಸ್ವಲ್ಪ ಅಂಗಡಿಗಳು ಕಮ್ಮಿ ಅಂತ ಅನಿಸ್ತು, ಬೇರೆ ಕಂಪ್ಯಾರಿಟಿವ್ ಮಾಡಿದ್ರೆ. ಅಂದರೆ ಮಂಡ್ಯ ಜಿಲ್ಲೆಗೆ ಸಾಕು ಅಂತ ಅನಿಸುತ್ತೆ. ಎಲ್ಲ ರೀತಿಯ ಎಲ್ಲ ವ್ಯವಸಾಯದ ಉಪಕರಣಗಳು ಮತ್ತು ಅದ್ರ ಬಗ್ಗೆ ಒಂದು ಲೆಕ್ಚರ್ ಕೊಡುವಂಥದ್ದು, ನಮಗೆ ತಿಳುವಳಿಕೆ ಹೇಳುವಂಥದ್ದು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮ್ಗೆ ನೋಡೋರ್ಗು ಎಂಥ ಒಂದು ಲೇಮ್ಯಾನ್ಗೂ ಸಹ ಅರ್ಥ ಆಗೋ ಹಾಗೆ ಮಿಷಿನರಿ ಎಲ್ಲ ಆಟೋಮೆಟಿಕ್ ಮಿಷಿನರಿ. ಈಗ ನಾವು ಏನು ಅಂತಂದರೆ ಈಗ ಆಳುಗಳು ಸ್ವಲ್ಪ ತೊಂದರೆ ಇರೋದ್ರಿಂದ ಎಲ್ಲರೂ ಈಗ ಮಿಷಿನ್ ಮೇಲೆ ಅವಲಂಬಿತವಾಗಬೇಕು. ಅದರ ಮಿಷಿನನ್ನು ಹೇಗೆ ಉಪಯೋಗ ಮಾಡ್ಬೋದು, ಯಾವ್ಯಾವ ರೀತಿ ಹೊಸ ಹೊಸ ಮಿಷಿನ್ ಬಂದಿದೆ, ಅದಕ್ಕೆ ಈಗ ಸರ್ಕಾರದಿಂದ ಎಷ್ಟು ಸಹಾಯಧನ ಸಿಗ್ತಾಯಿದೆ, ಪ್ರತಿಯೊಂದನ್ನು ಒಂದು ಬೋರ್ಡ್ನಲ್ಲೆಲ್ಲ ಹಾಕಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಒಂದು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವರಿಗೆ ನಾವು ಒಂದು ಒಳ್ಳೆಯ ವಿಶ್ ಕೊಟ್ಟು ಒಳ್ಳೆಯ ಇದೇ ರೀತಿ ಅವರು ಪ್ರತಿ ವರ್ಷವೂ ಮಾಡಿ ಒಂದು ಜನಜಾಗೃತಿ ತರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಿಮ್ಮ.
ಆಟೋಮೇಟೆಡ್. ಹಾಂ, ಎಲ್ಲೆಲ್ಲಿ ಮಟ್ಟ ಮಾಡಬೇಕು ಅದು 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 ಮಾಡುತ್ತೆ. ಆ ಲೇಸರ್ ಕಾಣಿಸ್ತೈತಲ್ಲ, ಅದು ಇದಕ್ಕೆ ಸಿಗ್ನಲ್ ಕೊಡುತ್ತೆ. ಇದು ಮಟ್ಟ ಇಲ್ಲಿ ಇದೈತೆ, ಇದು ತಗ್ಗೈತೆ, ಉಬ್ಬೈತೆ. ಆಮೇಲೆ ಅಲ್ಲಿ ನೋಡ್ಕೊಂಡು ಅದು ಎಲ್ಲೆಲ್ಲಿ ತಗ್ಗೈತೋ ಅಲ್ಲಿ ಕಟ್ ಮಾಡ್ಕೊಂಡು, ಅಲ್ಲಿ ಎಲ್ಲೆಲ್ಲಿ ಉಬ್ಬೈತೋ ಅಲ್ಲಿ ಕಟ್ ಮಾಡಿ.
ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ ಸರ್. ನಾನು Divyashree V, second year agriculture, VC farm ಮಂಡ್ಯಲ್ಲಿ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು ಬೇಬಿ ಕಾರ್ನ್. ಇದು ತಳಿ ಹೆಸರು ಬಂದ್ಬಿಟ್ಟು G5417 ಅಂತ. ಇದು ಬಂದು ಅಂತರ ಬಂದ್ಬಿಟ್ಟು 60 into 15 centimetre.
So ಈಗ ಒಂದು ನಿಮಿಷ, ಈ ಬೇಬಿ ಕಾರ್ನ್ಗೂ ನಾರ್ಮಲ್ ಕಾರ್ನ್ಗೂ ಏನು ವ್ಯತ್ಯಾಸ?
ಆಮೇಲೆ
ನಾರ್ಮಲ್ ಜೋಳಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಜೋಳ ಬಂದ್ಬಿಟ್ಟು 4 ಮಂತ್ ಕ್ರಾಪ್ ಸರ್. ಈ ಬೇಬಿ ಕಾರ್ನ್ ಬಂದ್ಬಿಟ್ಟು 2 ಮಂತ್ಸ್ ಕ್ರಾಪು. ನಾವು ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ವೆದರ್ ಮೇಲೆ. ಚಳಿಗಾಲದಲ್ಲಿ ಬಂದ್ಬಿಟ್ಟು ಇದು 75 ಡೇಸ್ವರೆಗೂ ಎಕ್ಸ್ಟೆಂಡ್ ಆಗುತ್ತೆ ಸರ್. ಬೇಬಿ ಕಾರ್ನ್ ಬಂದ್ಬಿಟ್ಟು ಮಂಚೂರಿಯನ್ಗೆ, ಸಲಾಡ್ಸ್ಗೆಲ್ಲ ಯೂಸ್ ಮಾಡ್ತೀವಿ. ಆದರೆ ಮೆಕ್ಕೆಜೋಳ ಬಂದ್ಬಿಟ್ಟು ನಾವು ಜೋಳದ ಪುಳಿ ಮಾಡಿ ಆಮೇಲೆ ಪೌಲ್ಟ್ರಿಗೆಲ್ಲ ಸೆಂಡ್ ಮಾಡ್ತೀವಿ ಸರ್. ಬಂದ್ಬಿಟ್ಟು ಇದು ಬಂದ್ಬಿಟ್ಟು 60 to 65 days sir. ಆಮೇಲೆ ನಮಗೆ ವಿಂಟರ್ ಸೀಸನ್ ಬಂದ್ಬಿಟ್ಟು 75 ಡೇಸ್ವರೆಗೂ ಹೋಗುತ್ತೆ. ಇದು ಸ್ಪೇಸಿಂಗ್ ಬಂದ್ಬಿಟ್ಟು 60 into 15 centimetre ಆಗುತ್ತೆ ಸರ್. ಇದರಲ್ಲಿ ಒಂದು ಗಿಡದಲ್ಲಿ 5 ಕಾಪ್ಸ್ ಬರುತ್ತೆ. ಅದು ಬಂದ್ಬಿಟ್ಟು ನಾವು ಔಟರ್ ಶೀಟ್ನ ರಿಮೂವ್ ಮಾಡಿಬಿಟ್ಟು ಸೇಲ್ ಮಾಡಿದ್ರೆ ಮಾರ್ಕೆಟ್ಗೆ 1 kgಗೆ 70 ರುಪೀಸ್ ಆಗುತ್ತೆ.
ಹಸಿ ಇದಕ್ಕೆ?
ಹಸಿದಕ್ಕೆ ಸರ್.
ಓಕೆ
ಆಮೇಲೆ ನಾವು ಹಸಿದು ವಾಟರ್ ಶೀಟ್ ತೆಗೆದಿರ ಹಂಗೆ ಸೇಲ್ ಮಾಡಿದ್ರೆ 1 kgಗೆ 7 ರುಪೀಸ್ ಆಗುತ್ತೆ ಸರ್.
ಓಕೆ.
ಆಮೇಲೆ ಇದನ್ನು ಜೋಡಿ ಸಾಲಾಗಿ ಮಾಡಿದ್ದೀವಿ.
ಸೊ ಒಂದು ಎಕರೆಗೆ ಎಷ್ಟು ಇಳುವರಿ ಬರ್ಬೋದು ಅಂದಾಜಲ್ಲಿ?
15ರಿಂದ 20 ಕ್ವಿಂಟಲ್ ಬರುತ್ತೆ ಸರ್ ಒಂದು ಹೆಕ್ಟರ್ಗೆ. ಎಕ್ಕರೆಗೆ ಬಂದ್ಬಿಟ್ಟು ಒಂದು 7.5 ಕ್ವಿಂಟಲ್ ಬರುತ್ತೆ ಸರ್ 1 ಎಕ್ಕರ್ಗೆ.
ಓಕೆ. ಎಲ್ಲೆಲ್ಲಿ ಬೆಳೆಯುತ್ತೆ ಇದು? ನಾರ್ಮಲ್ ಜೋಳ ಥರನೇ ಬೆಳೆಯೋದಾ?
ಹಾಂ, ಎಸ್ ಸರ್.
ಸೊ 60 ದಿನದಲ್ಲಿ ಕಟಾವು ಮಾಡ್ಬೋದಾ?
ಹಾಂ, ಕಟಾವು ಮಾಡ್ಬೋದು ಸರ್. ಆಮೇಲೆ ಇದು ನಾವು ಕಾಪ್ಸ್ ಎಲ್ಲ ರಿಮೂವ್ ಮಾಡಿದಾಗ, ಹಾರ್ವೆಸ್ಟ್ ಮಾಡಿದ್ಮೇಲೆ ಇದು ನಾವು ಫಾಡರ್ ಕ್ರಾಪಾಗಿ ಯೂಸ್ ಮಾಡ್ತೀವಿ ಸರ್. ಹಸುಗೆ, ದನಗಳಿಗೆಲ್ಲ ಆಗ್ಬೋದು ಸರ್.
ಸೊ ಹಸಿಯಾಗಿದ್ದಾಗಲೇ?
ದನಗೆಲ್ಲ ಆಗ್ಬೋದು ಸರ್.
ಓಕೆ.
ಸೊ ಇದರಿಂದ ಒಂದು ಬೇಬಿಕಾರ್ನಿಂದ ಆದಾಯ ಬರುತ್ತೆ, ಪ್ಲಸ್ ಈ
ಹಾಂ, ಪ್ಲಸ್ ಪ್ಲಾಂಟಿಂದನೂ ಆದಾಯ ಬರುತ್ತೆ ಸರ್.
ಗಿಡನ ಸೈಲೇಜು ಅಥವಾ ಬೇರೆ ಬೇರೆ ಏನಾದರೂ ಮಾಡಿ ಆದಾಯ ಮಾಡ್ಬೋದು.
ಹಾಂ, ಎಸ್ ಸರ್.
ಓಕೆ.
ಆಮೇಲೆ ಇಲ್ಲಿ ಬಂದ್ಬಿಟ್ಟು ಜೋಡಿ ಸಾಲ ಅಂತ ಮಾಡಿದ್ದೀವಿ ಸರ್. ನಾವು ಮೇನ್ ಏಮ್ ಅಂತ ಹೇಳಿದ್ರೆ ವಾಟರ್ ಕನ್ಸರ್ವೇಷನ್ ಮಾಡೋಕ್ಕೆ ಸರ್. ನಾವು ಲ್ಯಾಟ್ರಲ್ಸ್ ಬಂದ್ಬಿಟ್ಟು ಈ ಕಡೆ ಆ ಕಡೆ ಒಂದು ಪ್ಲ್ಯಾಂಟ್ಗೆ ಒಂದು ಡ್ರಿಪ್ ಇರಿಗೇಷನ್ ಅಂತ ಕೊಟ್ಟಾಗ ಎರಡಕ್ಕೂ ನೀರು ಹೋಗೋ ಥರ ಮಾಡಿದ್ದೀವಿ ಸರ್.
ಸೊ ಎರಡು ಸಾಲು ಮಧ್ಯದಲ್ಲಿ ಡ್ರಿಪ್ ಹಾಕಿದ್ದೀರಾ?
ಹಾಂ, ಎಸ್ ಸರ್.
ಓಕೆ, ಅದಕ್ಕೆ ಜೋಡಿ ಸಾಲು ಅಂತ ಕರೀತೀರಾ?
ಹಾಂ, 50% of amount of water ಬಂದ್ಬಿಟ್ಟು ಇಲ್ಲಿ ಕನ್ಸರ್ವ್ ಆಗುತ್ತೆ sir water.
Okay, thank you.
Thank you sir.
ನಮಸ್ಕಾರ,
ನಮಸ್ಕಾರ ಸರ್,
ತಮ್ಮ ಪರಿಚಯ?
ನನ್ನ ಹೆಸರು ಅಮೂಲ್ಯ ಅಂತ. ಇದು ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ. ನಾವಿಲ್ಲಿ ಎಕ್ಸಾಟಿಕ್ ವೆಜಿಟೇಬಲ್ಸ್ನ ಡೆಮಾನ್ಸ್ಟ್ರೇಟ್ ಮಾಡ್ತಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ರೋಮನ್ ಲೆಟ್ಯೂಸ್, ಐಸ್ ಬಾಲ್ ಮತ್ತು ರೆಡ್ ಕ್ಯಾಬೇಜ್, ಪೋಕ್ ಚಾಯ್ ಈ ಥರ ವೆಜಿಟೇಬಲ್ಸ್ ಇದೆ. ಲೀಫಿ ವೆಜಿಟೇಬಲ್ಸು, ಎಡಿಬಲ್ ಪಾರ್ಟ್ ಬಂದು ಲೀಫಿ ವೆಜಿಟೇಬಲ್ಸು. ಇದು ಪಾಲಿ ಹೌಸಲ್ಲಿ ಬೆಳೆಯೋದು. ಟೆಂಪರೇಚರು 10ರಿಂದ 20 ಡಿಗ್ರಿ ಸೆಲ್ಸಿಯಸ್ ಇರಬೇಕು, ಕೋಲ್ಡ್ ಟೆಂಪ್ರೇಚರ್ ಇರಬೇಕು. Because ಇವೆಲ್ಲ ಯುರೋಪ್ ಇಂದ ಆರಿಜಿನ್ ಆಗಿರೋದು. ಸೊ ಟೆಂಪರೇಚರ್ ಕಡಿಮೆ ಇರಬೇಕು ಆದಷ್ಟು. ಇವು ಮೋಸ್ಟ್ಲಿ ಬರ್ಗರ್ಸು, ಪಿಜ್ಜಾ, ಸಲಾಡ್ಸ್ ಆ ಥರದ್ರಲ್ಲಿ ಯೂಸ್ ಮಾಡ್ತಾರೆ. ಇದು ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಕಾಸ್ಟ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಪರ್ kg 400 to 600 ಆಗುತ್ತೆ. ಐರನ್, ಪೊಟ್ಯಾಷಿಯಮ್, ವೈಟಮಿನ್ ಎ ಈ ಥರ ಜಾಸ್ತಿ ಇರುತ್ತೆ ಇದರಲ್ಲಿ. ಮುಂದೆ ಸರ್ ಹೇಳ್ತಾರೆ.
ಓಕೆ.
ನಮಸ್ತೆ ಸರ್. ಫಸ್ಟ್ ನಾವು ಇಲ್ಲಿ ಏನು ಸಣ್ಣದಾಗಿ ತೋರಿಸಿದ್ವಿ ಅಂದರೆ ಪಾಲಿಹೌಸಲ್ಲಿ ಎಕ್ಸಾಟಿಕ್ ವೆಜಿಟೇಬಲ್ಸ್ ಹೆಂಗೆ ಬೆಳೆಸಬೇಕು, ರೈತರು ಇದರಲ್ಲೂ ಆದಾಯ ಪಡ್ಕೋಬೋದು ಅಂತ ನಾವು ಚಿಕ್ಕದಾಗಿ ತೋರಿಸಿದ್ವಿ.
ಸೊ ಇದು ಪಾಲಿ ಹೌಸಲ್ಲಿ ಇರೋರ್ಗೆ ಮಾತ್ರ ಆಗತ್ತಾ?
ಪಾಲಿಹೌಸಲ್ಲೂ ಮಾಡ್ಬೋದು ಸರ್, ಒಟ್ಟು ಆಚೆ ಮಾಡಿದ್ರೆ ಇದು ಸರಿಯಾಗಿ ಬರಲ್ಲ, ಇದಕ್ಕೆ ಸ್ವಲ್ಪ ಕೋಲ್ಡ್ ಬೇಕು, ಟೆಂಪರೇಚರ್ ಬೇಕು. ಅದಕ್ಕೋಸ್ಕರ ಇಲ್ಲಿ ಪಾಲಿಹೌಸಲ್ಲೇ ಮಾತ್ರ ಗ್ರೋ ಮಾಡೋದು ಸರ್ ಇದು.
ಓಕೆ ಸರ್, ಆಯ್ತು.
ಸರಿ, ಅಲ್ಲಿ ಫಸ್ಟಾಗಿ ತೋರಿಸೋದಂದರೆ ನಾವು ರೆಡ್ ಕ್ಯಾಬೇಜ್ ಬೆಳೆಸಿದ್ವಿ. ಈಗ ನಾರ್ಮಲ್ ಕ್ಯಾಬೇಜ್ ಎಷ್ಟಿರುತ್ತೆ, 10 ರೂಪಾಯಿ 20 ರೂಪಾಯಿ ಇರುತ್ತೆ. ಈ ರೆಡ್ ಕ್ಯಾಬೇಜನ್ನ 100 ರೂಪಾಯಿ ಅಂತ ತನಕ ಮಾಡ್ಕೋಬೋದು. ಸಲಾಡ್ ಪರ್ಪಸ್ಸು, ಒಳ್ಳೆ ಒಳ್ಳೆ ಹೋಟ್ಲಲ್ಲಿ ಎಲ್ಲ ಯೂಸ್ ಮಾಡ್ತಾರೆ ಸರ್. ಅದು ಒಳ್ಳೆ ರೈಟ್ ಆಗುತ್ತೆ, ಒಂದು ಪ್ರಾಫಿಟ್ ಆಗುತ್ತೆ ರೈತರಿಗೆ ಅಂತ ತೋರಿಸ್ತೀವಿ ಸರ್. ಇದು ರೋಮನ್ ಲೆಟ್ಯೂಸ್ ಅಂತ. ಲೆಟ್ಯೂಸಲ್ಲಿ ಏನಿರುತ್ತೆ ಅಂದರೆ ಬೀಟಾ ಕೆರೋಟಿನ್ ಇರುತ್ತೆ ಸರ್, ವಿಟಮಿನ್ ಬಿ. ಆ ವಿಟಮಿನ್ ಇರೋದ್ರಿಂದ ಅದು ಜಾಸ್ತಿ ಯೂಸ್ ಮಾಡ್ತಾರೆ ಸಲಾಡ್ ಪರ್ಪಸ್ಸು ಮತ್ತು ಪಿಜ್ಜಾ, ಬರ್ಗರ್ ಎಲ್ಲ ಯೂಸ್ ಮಾಡ್ತೀವಿ ಸರ್. ಇದು ಬಂದ್ಬಿಟ್ಟು ಪಾಕ್ ಚಾಯ್ ಅಂತ ಸರ್. ಪಾಕ್ ಇದು 2.5 ತಿಂಗಳ ಬೆಳೆ ಸರ್. ಇದು ಸೇಮ್ ಸಲಾಡ್ ಪರ್ಪಸ್ಸು ಮತ್ತು ಇದು ಲೆಟ್ಯೂಸ್ ಪರ್ಪಸ್ ಯೂಸ್ ಮಾಡ್ತಾರೆ ಸರ್.
ಓಕೆ, ಇರಬೇಕು ನೋಡು ಬಾಲ.
ಐಸ್ ಬಾಲ್ ಸೇಮು ಒಂದು ಕ್ಯಾಬೇಜ್ ಥರನೇ ಒಂದು ಚಿಕ್ಕದಾಗಿ ಐಸ್ ಬಾಲ್ ಆಗಿ ಬರುತ್ತೆ ಸರ್ ಇದು.
ಓಕೆ
ಇದು 2 ಇಂದ 2.5 ತಿಂಗಳು ಬೆಳೆ.
ಓಕೆ.
ಇದರಲ್ಲೂ ಬೀಟಾ ಕ್ಯಾರೋಟಿನ್ ಇರುತ್ತೆ. ಇದು ಬಂದ್ಬಿಟ್ಟು ಲೆಟ್ಯೂಸು ಅಂದರೆ ನಾರ್ಮಲ್ ಲೆಟ್ಯೂಸ್ ಬೆಳೆಸ್ತೀರಾ ನೀವು, 2 ಇಂದ 2.5 ತಿಂಗಳು ಇದು ಬೆಳೆಯುತ್ತೆ ಸರ್. ಇದು ಸಲಾಡ್ ಪರ್ಪಸ್ಸು ಮತ್ತು ಬರ್ಗರಲ್ಲಿ ಯೂಸ್ ಮಾಡ್ತಾರೆ. ಅದು ನಾವು ಏನು ಮಾಡಿದ್ವಿ, ರೋಮನ್ ಲೆಟ್ಯೂಸ್ನ ಇದು ನಾರ್ಮಲಾಗಿ ರೆಡ್ ಕ್ಯಾಬೇಜಲ್ಲಿ ಇಂಟರ್ಕ್ರಾಪ್ ಮಾಡಿ ತೋರಿಸಿದ್ವಿ ಸರ್.
ಸೊ ಇದರಲ್ಲೂ ಅಂತರ್ ಬೆಳೆ ಮಾಡ್ಬೋದು.
ಸರ್ ಇದರಲ್ಲೂ ಅಂತರ ಬೆಳೆ ಮಾಡ್ಬೋದು ಅಂತ ತೋರಿಸಿದ್ದೀವಿ ಸಣ್ಣದಾಗಿ.
ಈಗ ಇದ್ರ ಬಗ್ಗೆ ರೈತರಿಗೆ ಹೆಚ್ಚು ಮಾಹಿತಿ ಬೇಕಂದರೆ ಎಲ್ಲಿ ಬರಬೇಕಾಗುತ್ತೆ ಅವರು?
ಸರ್, ಇದು ಅಂದರೆ ಫ್ಲೆಕ್ಸ್ ಫುಡ್ಸ್ ಅಂದ್ರೆ ಒಂದು ಕಂಪ್ನಿ ಇದೆ. ಅವರೇ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡಿಕೊಂಡು ಅವರೇ ಸೀಡ್ಸ್ ಪ್ರೊವೈಡ್ ಮಾಡ್ತಾರೆ. ಫಸ್ಟ್ ಬಂದು ಲ್ಯಾಂಡ್ ನೋಡ್ತಾರೆ ಅವರು, ಏನು ಕೆಮಿಕಲ್ ಏನಾದರೂ ಸ್ಪ್ರೇ ಮಾಡ್ತಾರೋ ಅಂತ ನೋಡಿಕೊಂಡು ಅವರೇ ಖುದ್ದಾಗಿ ಸೀಡ್ಸ್ ಕೊಟ್ಬಿಟ್ಟು ಅವರೇ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅವರೇ ತೊಗೊಂಡು ಹೋಗ್ತಾರೆ ಸರ್. ಮತ್ತು ರಿಲಯನ್ಸ್ ಫ್ರೆಶ್ ಇದೆ, ಇಂಥ ಬೇರೆ ಬೇರೆ ಕಂಪ್ನೀಸು, ಪ್ರೈವೇಟ್ ಕಂಪ್ನೀಸು ಬೈ ಮಾಡ್ತಾರೆ ಸರ್ ಇದು.
ಪರಿಚಯ?
ನನ್ನ ಹೆಸರು Shilpa PT. I'm third year ಓದ್ತಾ ಇದ್ದೀನಿ, BSc agriculture.
Okay,
ಇದು ಬಂಬಾರ ಗ್ರೌಂಡ್ನಟ್ ಅಂತ,
ಮಾತಾಡಿ ಮಾತಾಡಿ.
ಬಂಬಾರ ಗ್ರೌಂಡ್ನಟ್ ಅಂತ ಹೇಳ್ಬಿಟ್ಟು, ಇದು ಶೇಂಗಾ ಹೇಗೆ ಬೆಳಿತೀವಲ್ವ ಮಾಮೂಲಿ ಗ್ರೌಂಡ್ನಟ್ ಅದೇ ಥರ ಇರುತ್ತೆ, ಬಟ್ ಒಳಗಡೆ ಬೆಳೆಯುತ್ತೆ ಇದು. ನೋಡೋಕ್ಕೆ ಇದು ಒಳಗಡೆ ಓಪನ್ ಮಾಡಿ ನೋಡಿದರೆ ಒಂಥರ ಅಲಸಂದಿ ಕಾಳು ಥರ ಕಾಣಿಸುತ್ತೆ. ಇದನ್ನು ದಾಲ್ ಯೂಸ್ ಮಾಡ್ಕೋಬೋದು, ಇದರ ಫ್ಲೋರ್ ಯೂಸ್ ಮಾಡ್ಕೋಬೋದು, ಮತ್ತು ಪ್ರೋಟೀನ್ ರಿಚ್ ಇರುತ್ತೆ, ಮತ್ತು ಈ ಡಯಾಬಿಟಿಸ್ಗೆ, ಈ ಜಾಯಿಂಟ್ ಪೇನ್ಗೆಲ್ಲನೂ ಚೆನ್ನಾಗಿ ಯೂಸ್ ಆಗುತ್ತೆ ಇದು.
ಸೊ ಯಾವ ದೇಶದ ತಳಿ ಇದು?
ಇದು ಆಫ್ರಿಕಾದಿಂದ ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು. ಇದು ರೀಸೆಂಟಾಗಿ ಬಂದಿರೋದು, ಇನ್ನು ಮಾರ್ಕೆಟಿಗೆ ಇದು ಮಾಡಿಲ್ಲ. ಒಂದು ಹೆಕ್ಟರ್ಗೆ ಒಂದು 5ರಿಂದ 6 ಕ್ವಿಂಟಲ್ ಸಿಗುತ್ತೆ. ಮತ್ತು ಇದು ಬೆಳೆಯೋಕೆ ಒಂದು 4-5 ಮಂತ್ ಬೇಕಾಗುತ್ತೆ. ಮತ್ತು ಇದರಲ್ಲಿ ವೆರೈಟಿ ಅಂದರೆ CGK SP 42 ಇವಾಗ ತಂದಿಲ್ಲಿ ರೀಸೆಂಟಾಗಿ ಇಂಟ್ರೊಡ್ಯೂಸ್ ಮಾಡಿರೋದು.
ಸೊ ಇಳುವರಿ ಎಷ್ಟು ಬರುತ್ತೆ?
ಈ ಇಳುವರಿ ಬಂದು 5ರಿಂದ 6 ಕ್ವಿಂಟಲ್ ಒಂದು ಹೆಕ್ಟರ್ಗೆ ಸಿಗುತ್ತೆ.
ಓಕೆ, ಸೊ ಇದು 6 ತಿಂಗಳು ಬೇಕಾ ಬೆಳೆಯೋಕ್ಕೆ?
ಹಾಂ, 5ರಿಂದ 6 ತಿಂಗಳು ಬೇಕು.
ಓಕೆ,
ಬೆಳೀತಾ ಇದ್ದೀರಾ ಯಾರಾದ್ರು? ಈಗ ಹೊಸದಾಗೆ ಇದು ಮಾಡಿರೋದಾ? ಒಂದು ಎಕರೆ 2.5 ಎಕರೆ ಬರೀ 500-600 ಕೆಜಿ ಅಷ್ಟೇನಾ?
KMR 204, KMR 630, KMR 340. ಅದ್ರ ಜೊತೆಗೆ ನೀವು ಇಂಡಾ 5, ಇಂಡಾಫ್ 8 ಇವೆಲ್ಲ, ಆಮೇಲೆ ML 365 ಅವೆಲ್ಲ ನೀವು ಎಲ್ಲ ಹೊಸದು. ಈಗ ಸುಮಾರು ರಾಗಿ ತಳಿಗಳು ಬಂದಿದೆ.
ಸರ್, ಈಗ ಒಟ್ಲಾಕ್ಬೇಕು ಪ್ರೆಸೆಂಟಾಗಿ, ಈಗ ಒಟ್ಲಾಕ್ಬೇಕು, ಯಾವ ತಳಿ ಉತ್ತಮ?
ಇವಾಗ ನಿಮಗೆ ಸರ್ ಡಿಸೆಂಬರಲ್ಲಿ ನಾವು ಅಂದರೆ ನಮ್ಮ ವೈಜ್ಞಾನಿಕವಾಗಿ ನಾನು ಹೇಳ್ತಿದ್ದೀನಿ, ಯಾವುದೇ ಥರದ ನಾವು ಈ ಟೈಮಲ್ಲಿ ಹಾಕಕ್ಕೆ ಹೇಳಲ್ಲ. ನಾವು ಜನವರಿ ನಮ್ದೇನು ಗೊತ್ತಾ, 3 ಕಾಲಗಳಿರ್ತದೆ, ಮುಂಗಾರು, ಹಿಂಗಾರು, ಚಳಿಗಾಲ ಮತ್ತು ಬೇಸಿಗೆ. ಈ 4 ಕಾಲ. ಈಗ ಚಳಿಗಾಲನೂ ಚಳಿಗಾಲ ಶುರುವಾಗೈತೆ.
ಈಗ ಚಳಿ ಸ್ಟಾರ್ಟ್ ಆಗೈತೆ ಸರ್ ಈಗ.
ಚಳಿಗಾಲ ಅಂತಂದ ಬಂದಾಗ ನಮ್ಮದು ಯಾವ ತಿಂಗಳಲ್ಲಿ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾವು ಹಾಕಬೇಕು.
ಹಾಂ ಹಾಂ,
ಈಗ ಆಲ್ರೆಡಿ ಮುಗ್ದೋಯ್ತದು. ಈಗ ನಿಮಗೆ ಬೇಸಿಗೆ ಬರುತ್ತೆ, ಜನವರಿ ಫೆಬ್ರವರಿ ಹಾಕ್ಬೋದು, ಹಾಕಬೇಕು.
ಜನವರಿ ಫೆಬ್ರವರಿಗೆ ಹಾಕ್ಬೇಕು ಸರ್. ಈಗ ಹಾಕಿದ್ರು ಸರ್ ಹೋಯ್ತದು,
ಈಗ ಹಾಕಂಗಿಲ್ಲ. ಈಗ ಹಾಕಿದ್ರೆ ನೀವು ಚಳಿಗೆ, ಈಗ ಹೇಳಿದ್ನಲ್ಲ ನೀವು, ಈಗ ನೀವು 20 ದಿನ 15 ದಿನದ್ದು ಅಂತ ಹೇಳ್ತೀನಲ್ಲ, ನಿಮಗೆ 25 ದಿನ 30 ದಿನ ಆದರೂ ಪೈರ್ ಮೇಲೆ ಬರಲ್ಲ.
ಬರಲ್ಲ ಅದು.
ಈಗ ಅಂದರೆ ಡಿಸೆಂಬರಲ್ಲಿ ಕಂಪ್ನಿ ಡಿಬ್ನಿ ಬೀಳುತ್ತೆ.
ನೀನೇ ಓಡಿಸ್ಕೊಂಡು ಹೋಗ್ತೀಯ ಮನೆಗೆ? ಹಾಂ, ಓಡ್ಸೋಕೆ ಬರುತ್ತಾ?
ಹೆಸರು ಯಶವಂತ್ ಅಂತ. ನಾನು ಥರ್ಡ್ ಇಯರ್ BSc ಇಲ್ಲೇ VC form Mandya ಕಾಲೇಜ್ನಲ್ಲಿ ಓದ್ತಾ ಇದ್ದೀನಿ. ಇವಾಗ ನಮ್ಮದು ಕೃಷಿ ಮೇಳ ನಡೀತಾ ಇದೆಯಲ್ಲ, ನಮ್ಮದು ಫಾಡರ್ ಸೆಕ್ಷನಲ್ಲಿ ಇದು ಒಂದು ತುಂಬ ಯೂನಿಕ್ ವೆರೈಟಿ ಇದೆ. ಅದರ ಹೆಸರು ಆಫ್ರಿಕನ್ ಟಾಲ್ ಅಂತ. ಇವಾಗ ಆಫ್ರಿಕನ್ ಟಾಲ್ ಏನು ಯೂನಿಕ್ ಅಂತ ನೀವು ಕೇಳ್ಬೋದು. ಈ ಆಫ್ರಿಕನ್ ಟಾಲ್ ಅಂದರೆ ಇದು ಆಫ್ರಿಕಾ ದೇಶದಿಂದ ಬಂದಿರೋದು, ಇಂಪೋರ್ಟ್ ಮಾಡಿಸೋದು. ನಾವು ಲೋಕಲ್ ವೆರೈಟಿ ಜೊತೆ ಕ್ರಾಸ್ ಮಾಡಿದ್ದೀವಿ, ಅದಕ್ಕೆ ಆಫ್ರಿಕನ್ ಟಾಲ್. ಇದ್ರದ್ದು ಹೈಟ್ ನೋಡ್ಬೋದು ನೀವು, ನಾರ್ಮಲ್ ಮೇಜ್ಗಿಂತ ಆಲ್ಮೋಸ್ಟ್ ಜಾಸ್ತಿ ಇದೆ, ಆಲ್ಮೋಸ್ಟ್ ಡಬಲ್ ಇದೆ. ಆಮೇಲೆ ಇದ್ರದ್ದು ಲೀಫ್ ಸೈಜು ಆಲ್ಮೋಸ್ಟ್ ಡಬಲ್ ಇದೆ. ಇದು ಏನಕ್ಕೆ ಸ್ಪೆಷಲ್ ಅಂದರೆ ಇದ್ರದ್ದು almost variety duration is 110 days. But ಇದು ಆದರೆ ಇದು ನಮಗೆ ಮೇನ್ಲಿ ಯೂಸ್ ಆಗೋದು ಫಾಡರ್ ಪರ್ಪಸ್ಗೆ. ಇದು ಕಾಪ್ ಬಿಡುತ್ತೆ, ಅದೇ ಕಾಪ್ದು ಪರ್ಪಸ್ ಇಲ್ಲ. ನಾವು 45 ಡೇಸ್ಗಿಂತ ಕಟ್ ಮಾಡ್ಕೊತೀವಿ. ಇದ್ರದ್ದು ಇದು this is almost pest resistant. ಇದ್ರದ್ದು ನಾವು ಲೀಫ್ ಏರಿಯಾ ಜಾಸ್ತಿ ಇದೆ ಅಂದರೆ ಇವರು ಅಂತಾರೆ, ಅನ್ಬೋದು ಪೆಸ್ಟ್ ಬರುತ್ತೆ, ಆ ಫಾಲ್ ಆರ್ಮಿ ವರ್ಮ್ ಬರುತ್ತೆ, ಏನಾರ ಬರುತ್ತೆ ಅನ್ಬೋದು. ಅದೇ ಇದಕ್ಕೆಲ್ಲ ರೆಸಿಸ್ಟೆಂಟ್ ಇದೆ. But this is susceptible only for southern corn blight ಅಂತ, ಕಾಸ್ಡ್ ಬೈ ಎಲಿಮೆಂಟಸ್ಪೋರಿಯಾ ಓರೈಸೆ. ಬರೀ ಇದು ಮಾತ್ರ ಬರುತ್ತೆ. ಇದು ಬಂದರೆ ನೀವೇನು ಮಾಡಬೇಕು ಅಂದರೆ 20 ಡೇಸ್ ಬಿಡಬೇಕು, ಅದ್ರ ಪಡಿಗೆ ಅದೇ ಕ್ಯೂರ್ ಆಗುತ್ತೆ. ಆವಾಗ ನೀವು ಬೇಕಾ ನಾರ್ಮಲಿ ಕೌಸ್ಗೆ ಫೀಡ್ ಮಾಡ್ಬೋದು.
ಸೊ 45 ದಿನದಲ್ಲಿ ಕಟಾವು ಮಾಡ್ಕೋಬೋದು ಇದನ್ನು.
45 ದಿನದಲ್ಲಿ ಕಟಾವು ಮಾಡ್ಕೋಬೋದು.
ಓಕೆ,
ಇದನ್ನ ನಾವು ಲೈನ್ ಸೋಯಿಂಗ್ ಮಾಡ್ಕೋಬೇಕು ನೋಡಿ.
ಸಾಲಲ್ಲಿ ಸೊ
ಲೈನ್ ಸೋಯಿಂಗ್ ಸಾಲಲ್ಲಿ ಸೋಯಿಂಗ್ ಮಾಡಬೇಕು ನೋಡಿ. ಒಂದೊಂದು ಒಂದೊಂದು ಸೋಯಿಂಗ್ ಮಾಡ್ಬೋದು.
ಎಷ್ಟು ಸಾಲಿಂದ ಸಾಲಿಗೆ, ಬೀಜದಿಂದ ಬೀಜಕ್ಕೆ ಎಷ್ಟು ಅಂತಾರೆ?
ಸಾಲಿಂದ ಸಾಲಿಗೆ ನೋಡಿ ಇಲ್ಲಿ 30 ಸೆಂಟಿಮೀಟರ್ ಇರಬೇಕು, ಆಮೇಲೆ 20 ಸೆಂಟಿಮೀಟರ್ ಇರಬೇಕು. ನಮಗೆ ಇನ್ನೂ ಜಾಸ್ತಿ ದಪ್ಪ ಬರಬೇಕು ಅಂದರೆ ಲೀಫು 45 ಕೊಡಬೇಕು ಸಾಲಿಂದ ಸಾಲಿಗೆ. ನಮಗೆ ಏನಾರ ಇನ್ನ ಪ್ರೋಟೀನ್ ಬೇಕು ನಮ್ಮ ಕೌಗಳಿಗೆ ಅಂದರೆ ಬನ್ನಿ ಇಲ್ಲಿ. ಅಲ್ಲಿ ನಾವು ಇಲ್ಲಿದೆ, ಇಲ್ಲಿ ನಾವು ಕೌಪಿ ಹಾಕಿದ್ದೀವಿ. 3 ಮೇಜಸ್ ಅಲಸಂದೆ ಹಾಕಿದ್ದೀವಿ, ಹಳಸಂದೆ ಹಾಕಿದ್ದೀವಿ.
ಅಲಸಂದೆ.
ಒಂದು ಕೌಪಿ ಲೈನು, ಒಂದು ಹಳಸಂದೆ ಲೈನು, 3 ಜೋಳದ ಲೈನು, ಈ ಥರ
ಸೊ ಒಂದು ಅಲಸಂದೆ ಸಾಲು, ಮೂರು ಜೋಳದ ಸಾಲು.
3 ಜೋಳದ ಸಾಲು.
ಓಕೆ
ಇವಾಗ ಇದು ಕಷ್ಟ ಆಗುತ್ತೆ ಅಂದ್ರೆ ನಮ್ಗೆ ಇವಾಗ ನಾವು ಜೋಳ 3 ಜೋಳದ ಬೀಜ ತಗೊಂಡ್ರೆ ಒಂದು ಹಳಸಂದೆ ಬೀಜ ತಗೊಂಡು ಮಿಕ್ಸ್ ಮಾಡ್ಕೊಂಡು ಅದೇ ರೇಷಿಯೋದಲ್ಲಿ ನಾವು ಎರಚ್ಬೋದು, ಎರಚೋ ಥರದ್ದು ಮಾಡ್ಬೋದು.
ಓಕೆ,
ಆದರೆ ಇದ್ರದ್ದು ಮೇನ್ ಡ್ರಾಬ್ಯಾಕ್ ಏನಂದ್ರೆ ನಮಗೆ ಎಷ್ಟು ಬರುತ್ತೆ ಇಲ್ಲ, ಒಂದೇ ಸತಿ ನಮ್ಗೆ ಒಂದೇ ಸತಿ ಎಲ್ಲ ಕೌಪಿ ಬಂದ್ಬಿಡ್ಬೋದು, ಒಂದೇ ಸತಿ ಎಲ್ಲ ಮೇಜ್ ಬಂದ್ಬಿಡ್ಬೋದು. ಆದರೆ ಇದ್ರದ್ದು ಮೇಂಟೆನೆನ್ಸ್ ಕಡಿಮೆ, ಯಾಕಂದರೆ cowpea is a good nitrogen fixer. ಆಮೇಲೆ ಮೇಯ್ಸ್ ಅಂದ್ ಇದು ಕಾರ್ನ್ ಇದೆಯಲ್ಲ, ಅದು ಜಾಸ್ತಿ ಬೇಗ ನ್ಯೂಟ್ರಿಯೆಂಟ್ಸ್ನ ಅಬ್ಸಾರ್ಬ್ ಮಾಡ್ಕೊಬಿಡುತ್ತೆ ಸಾಯಿಲಿಂದ. ಅದಕ್ಕೆ ನಾವು ಈ ಥರ ಮಾಡೋದು ಪ್ರಿಫರ್ ಮಾಡ್ತೀವಿ. ನಾವು ಎಲ್ಲ ಫಾರ್ಮರ್ಸ್ಗೆಲ್ಲ ರೆಕಮೆಂಡ್ ಮಾಡೋದಿದೆ.
ಒಂದು ಸಾಲು ಅಲಸಂದೆ, ಮೂರು ಸಾಲು ಜೋಳ. Okay
ಇವಾಗ ನಮಗೆ ಫಾರ್ಮರ್ಸ್ ಕೇಳ್ತಾರೆ, ಇದು ಒಂದೇ ಸತಿ ಕಟಾವ್ ಮಾಡ್ಬಿಟ್ರೆ ಇದಾಗಲ್ವಾ, ಹೋಗ್ಬಿಡಲ್ವಾ ಇದೆಲ್ಲ ಅಂತ. ಅದಕ್ಕೆ ನಾವು ಇನ್ನೊಂದು ವೆರೈಟಿ ಇದೆ ನಮ್ದು ಸೋರ್ಗಮ್ದು ಅಂತ, ಬನ್ನಿ ತೋರಿಸ್ತೀನಿ.
okay
ಅದ್ರ ಹೆಸರು COFS 29 ಅಂತ.
okay
ಅದು ಕೊಯಂಬತ್ತೂರ್ COFS ಅಂತ, ಅದು ಡೆವಲಪ್ಡ್ ಇನ್ ಕೊಯಂಬತ್ತೂರು.
ಓಕೆ,
ನಮ್ದು ತಮಿಳ್ನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದೆಯಲ್ಲ, ಅದರಿಂದ ಡೆವಲಪ್ ಆಗಿರೋದು. ಬನ್ನಿ ತೋರಿಸ್ತೀನಿ.
ನೋಡಿ, ಇದೇ ಅದು ವೆರೈಟಿ. ಇದು ನಾವು 7ರಿಂದ 8 ಸತಿ ಕಟಾವು ಮಾಡ್ಬೋದು. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ, ನಾವು ಇದನ್ನ ಬಾಜ್ರಾ ಮತ್ತೆ ನೇಪಿಯರ್ ಅಂತ ಒಂದು ಗ್ರಾಸ್ ಇದೆ, ಅಲ್ಲಿದೆ ತೋರಿಸ್ತೀವಿ ಬೇಕಾದ್ರೆ. ಅದ್ರ ಜೊತೆ ಕ್ರಾಸ್ ಮಾಡಿದೀವಿ, ಇಂಟರ್ ಕ್ರಾಸ್, ಇಂಟರ್ ಸ್ಪೀಸೀಸ್ ಮತ್ತೆ ಇಂಟರ್ ಫ್ಯಾಮಿಲಿ ಕ್ರಾಸ್ ಮಾಡಿದೀವಿ. ಅದಕ್ಕೆ ಇದು ತುಂಬಾ ಲೀನ್ ಆಗಿ ಬರುತ್ತೆ. ಆಮೇಲೆ ಇದು 8 ಸತಿ, ಆಲ್ಮೋಸ್ಟ್ 8 ಸತಿ ನಾವು ಇಲ್ಲಿ ತನಕ ಕುಯ್ಕೋಬಹುದು, ಇಲ್ಲಿ ತನಕ ಕುಯ್ಬೇಕು. ಅದಾದ್ಮೇಲೆ ಅದ್ರ ಪಾಡಿಗೆ ಅದೇ ಬೆಳ್ಕೊಂತಾ ಇರುತ್ತೆ. ನಾವು ನೀಟಾಗಿ ಮೇಂಟೈನ್. ಇದು ಸ್ಪೇಸಿಂಗ್ ನೋಡಿ, ಅದು ಸೇಮೆ 30 ಮತ್ತೆ 20 ಸ್ಪೇಸಿಂಗ್. ಆಮೇಲೆ ಇದನ್ನ ನಾವು ಯಾವಾಗ ಕೊಡ್ಬೇಕು ಅಂತ ಕೇಳ್ತಾರೆ. ಇದನ್ನ ಮೇಯ್ಸ್ ತರ ಕೊಡಕ್ಕಾಗಲ್ಲ, ಯಾಕಂದ್ರೆ ಇದಕ್ಕೆ ಒಂದು ಪಾಯ್ಸನ್ ಬರುತ್ತೆ, HCN ಅಂತ. HCN Poisson ಏನ್ ಮಾಡುತ್ತೆ ಅಂದ್ರೆ ಸ್ಟಮಕ್ ಪಾಯ್ಸನ್ ಕೌಸ್ಗೆಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಾವು ಇವಾಗ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ, ಇವಾಗ 50% ಫ್ಲವರ್ಸ್ ಬಂದ್ರೆ ಅಷ್ಟೊತ್ತಿಗೆ ನಾವು ಕಟ್ ಮಾಡ್ಬಿಡ್ಬೇಕು.
ಸೊ ಹೂ ಬಿಟ್ಟಾದ್ಮೇಲೆ ಕಟ್ ಮಾಡಬೇಕು.
ಹೂ ಬಿಟ್ಟಾಗೆ ಕಟ್ ಮಾಡ್ಕೋ, ಬರೀ 50%, ಫುಲ್ ಬಿಡಂಗೂ ಇಲ್ಲ. ಅವಾಗ ಇಲ್ಲಾರೆ 30 ದಿನ. ಇವಾಗ ನಾವು ಬಿಡ್ತು ಕಟ್ ಮಾಡ್ಬಿಡ್ತು, ಇಲ್ಲಿ ತನಕ ಬಂದು ನೆಕ್ಸ್ಟ್ ಕಟ್ ಮಾಡಂಗಿಲ್ಲ. ಅದಕ್ಕೆ 45 ದಿನ ಗ್ಯಾಪ್ ಇರಬೇಕು. ನೆಕ್ಸ್ಟ್ ಕಟಾವ್ಗೆ 45 ದಿನ ಗ್ಯಾಪ್ ಇರಬೇಕು.
ಸೊ ಫಸ್ಟ್ ಟೈಮು 30 ದಿನ, ಎರಡನೇ ಸತಿ 45 ದಿನ
45 ದಿನ, 30 ದಿನ ಅನ್ನಂಗೂ ಇಲ್ಲ, ಬೇಕಾದ್ರೆ 50% ಫ್ಲವರಿಂಗ್ ಇರಬೇಕು, ಸಾಕು.
ಹೂ ಬಿಡಬೇಕು. ಓಕೆ,
ಇಷ್ಟಿದ್ರೆ ಸಾಕು. ಇವಾಗ ಇದ್ರದ್ದು ಸ್ಟೆಮ್ ನೋಡಿ, ಇಷ್ಟಿದೆ, ಮಂದ ಇಲ್ಲ, ಆಯ್ತಾ?
ಮಂದ ಇಲ್ಲ. ಹ್ಞೂ,
ಇವಾಗ ನಾವು ನಮ್ಮ ಹಸುಗಳು ಏನ್ ಮಾಡ್ತಾವೆ ಅಂದ್ರೆ ಬರೀ ಲೀಫ್ ಮಾತ್ರ ತಿನ್ಕೊಂಡ್ಬಿಡ್ತವೆ. ಅದಕ್ಕೆ ಲೀಫ್ ಅಲ್ಲಿ ಜಾಸ್ತಿ ಪ್ರೋಟೀನ್ ಇರಲ್ಲ, ಸ್ಟೆಮ್ ಅಲ್ಲಿ ಇಲ್ಲಿ ತನಕ ಎಲ್ಲ ಪ್ರೋಟೀನ್ ಇರುತ್ತೆ. ಇದೆಲ್ಲ ನಮ್ದು. ಅದಕ್ಕೆ ನಾವು ಇದನ್ನ ನೇಪಿಯರ್ ಗ್ರಾಸ್ ಜೊತೆ ಕ್ರಾಸ್ ಮಾಡಿದೀವಲ್ಲ, ಅದಕ್ಕೆ ಪ್ರೋಟೀನ್ is equally distributed. ಇದೆಲ್ಲ ಪ್ರೋಟೀನ್ ಎಲ್ಲ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ ಲೀಫಲ್ಲೆಲ್ಲ. ಲೀಫು ಜಾಸ್ತಿ ಈ ತರ ಇಲ್ಲ, ಹರಿದು ಬರ್ದ್ಬಿಡುತ್ತೆ ನೀರು.
Okay.
It is more palatable ಅಂತಾರೆ. ಹಸುಗಳಿಗೆ ಟೇಸ್ಟ್ ಬರುತ್ತೆ, ನಮ್ಗೆ ಜಾಸ್ತಿ ತಿನ್ಬೇಕು ತಿನ್ಬೇಕು ಅನ್ಸ್ತವೆ.
ಸೊ ಇದನ್ನು ಕಾಂಡದ ಜೊತೆ ಕಟ್ ಮಾಡಿ ಕಟ್ ಕಟ್ ಅದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಬೇಕಾ?
ಕಟ್ ಕಟ್. ಇವಾಗ ನಾವ್ ಇದನ್ನ ಹಿಂಗೆ ಕಟ್ ಮಾಡಿ ತಕ್ಷಣನೂ ಕೊಡ್ಬೋದು, ನಾವು ಡ್ರೈ ಮಾಡಿ ಕೊಡ್ಬೋದು. 2 ದಿನ ಕಟ್ ಮಾಡ್ಬಿಟ್ಟು ಅಲ್ಲೇ ಇಟ್ರೆ ಡ್ರೈ ಆಗ್ಬಿಟ್ಟಿರುತ್ತೆ, ಡ್ರೈ ಆಗು ಕೊಡ್ಬೋದು.
ಓಕೆ,
ಇಲ್ಲ ನಮ್ಗೆ ಒಣಗಿಸು ಕೊಡ್ಬೋದು.
ಹಸಿಯಾಗೂ ಕೊಡ್ಬೋದು, ಒಣಗಿಸು ಕೊಡ್ಬೋದು. ಓಕೆ
ನಮ್ಗೆ ಇದು ಬೇಡ, ನಾವು 2 ತಿಂಗಳಾದ್ಮೇಲೆ ಕೊಡ್ತೀವಿ ಅಂದ್ರೆ ಸೈಲೇಜ್ ಮಾಡ್ಬೋದು. ಸೈಲೇಜ್ ಅಂತ ಅಲ್ಲೂ ಇದೆ, ಅದು ಮಾಡ್ಕೊಂಡು ತೋರಿಸ್ಬೋದು.
ಓಕೆ. ಸೊ ಈ COFS ಬೀಜ ಎಲ್ಲಿ ಸಿಗುತ್ತೆ?
CFS ಬೀಜ ನಮಗೆ ನೀವು ನಮ್ಮ ಹತ್ರ ಈ ಕೃಷಿ ಮೇಳ ಎಲ್ಲ ಮುಗಿದು ಬಂದ್ರೆ ನಮ್ಮ ಸೀಡ್ ಯೂನಿಟ್ ಇದೆ, ಅಲ್ಲೂ ಕೊಡ್ತಾರೆ.
ಸೊ VC form seed ಯೂನಿಟಲ್ಲಿ ಸಿಗುತ್ತೆ.
ಸೀಡ್ ಯೂನಿಟ್ ಅಂತ ಬಂದು ಕೇಳಿದ್ರೆ ನಿಮಗೆ ಎಷ್ಟು ಎಕರೆ ಇದೆ, ನಿಮ್ದು ರೀಸನ್ ಸ್ಟೇಟ್ ಮಾಡೋದು ಅವ್ರು ಕೊಡ್ತಾರೆ ನಿಮಗೆ.
Okay sir, thank you.
Thank you sir.